Kageri ಯವರು ಬರಲೇಬೇಕು ಈ ಸಲ. ಯಾಕೆ ಅಂತ ಹೇಳಿದ್ರೆ ನಾವು ಮೋದಿಜಿಯವರನ್ನ ಅತ್ಯಂತ ಚಾರ್ಸೋಪಾರನ್ನ ಇದರಲ್ಲಿ ತರಬೇಕಂತ ಇಷ್ಟಪಡ್ತಾ ಇದ್ದೇವೆ. ಖಂಡಿತವಾಗಲೂ Kageri ಯವರು ಎಲ್ಲ ಥರದ ಅಭಿವೃದ್ಧಿನೂ ಮಾಡಿದ್ದಾರೆ ಮತ್ತು ನಮ್ಮ ಕ್ಷೇತ್ರದವರೇ ಆದ್ದರಿಂದ ನಮಗೆ ಯಾವಾಗಲೂ ಯಾವ ಟೈಮಲ್ಲಾದರೂ ಎಲ್ಲಾದರೂ ಸಿಕ್ಕೇ ಸಿಗ್ತಾರೆ. ಎರಡನೇದಾಗಿ ಹೇಳಬೇಕಂದ್ರೆ ಅವರು ಅಭಿವೃದ್ಧಿ ಮಾಡಿದಂಥ ಕ್ಷೇತ್ರ ಇದನ್ನು ಭಾಳಷ್ಟಿದೆ. ಹೇಳಬೇಕಂದ್ರೆ ಡಿಗ್ರಿ ಕಾಲೇಜ್ಗಳಾಗಲಿ ಅಥವಾ ರೋಡ್ಗಳಾಗಲಿ ಅಥವಾ ಯಾವುದೇ ಥರದ ಇಲ್ಲಿ ಇಲ್ಲಿ ಈ ಏರಿಯಾದಂದರೆ ಸಿರ್ಸಿ ಮತ್ತು ತಾಲೂಕಿನ ಪ್ರತಿ ಒಂದು ಈಗ ಇದು ಏನು ಕೋಟೆಕೆರೆ ಆಗಲಿ ದೇವಿಕೆರೆ ಆಗಲಿ ಇದೆಲ್ಲ ಅಭಿವೃದ್ಧಿ ಮಾಡಿದವರು ಕೂಡ Kageri ಸರು. ರೋಡ್ ಕೂಡ ಹೌದು, ಹಳ್ಳಿ ಹಳ್ಳಿಗೆ ರೋಡನ್ನು ಮುಟ್ಟಿಸಿದವರು, ಕಾಂಕ್ರೀಟ್ ರೋಡನ್ನು ಮುಟ್ಟಿಸಿದವರು Kageri ಅವರು. ಹಾಗಾಗಿ Kageri ಅವ್ರ ಬಗ್ಗೆ ನಮಗೆ ಇಲ್ಲಿ ಒಳ್ಳೆಯ ಒಪಿನಿಯನ್ ಇದೆ. ಖಂಡಿತವಾಗ್ಲೂ ಅವ್ರು ಈ ಸಲ ಆರಿಸಿ ಬರ್ತಾರೆ. ಆರಿಸಿ ಈ ಕ್ಯಾಂಡಿಡೇಟನ್ನು ನಾವು ಹೆಚ್ಚಿನ ಇದು ಮತದಿಂದ ಆರಿಸಿ ನಾವು ಮೇಲೆ ಕಳಿಸ್ಬೇಕಂತ ಇಷ್ಟಪಡೋದು ಯಾಕೆ ಅಂತ ಹೇಳಿದ್ರೆ ಅತ್ಯಂತ ಅಮೂಲ್ಯವಾದಂಥ ರತ್ನವಾದಂಥ ಮೋದಿಜಿಯವರು ನಮಗೆ ಬೇಕೇ ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಹಿಂದುತ್ವ ಹಾಗೂ ರಾಷ್ಟ್ರ ಅಭಿವೃದ್ಧಿ, ನಮ್ಮ ಏನು ಆರ್ಮಿ ಇದೆ, ಆರ್ಮಿಗೆ ಪ್ರತಿ ಒಂದಕ್ಕೂ ಮೋದಿಜಿಯವರು ಬೇಕೇ ಬೇಕು. ಅವರು ಅಭಿವೃದ್ಧಿ ಮಾಡಿದಂಥ ಮಹಿಳೆಯರಿಗೆ ಕೊಟ್ಟಂಥ ಕ ಇದು ಬಹಳಷ್ಟಿದೆ ಅದು. ಮತ್ತು ಇವತ್ತಿಗೆ ಜಗತ್ತಲ್ಲಿ ಭಾರತವನ್ನು ಒಂದು ಉತ್ತಮ ಸ್ಥಾನಕ್ಕೆ ಒಯ್ದಂಥ ಈ ಪ್ರಧಾನಿಯವರನ್ನು ಕಳ್ಕೊಳ್ಳಿಕ್ಕೆ ನಮಗೆ ಇಷ್ಟ ಇಲ್ಲ. ಖಂಡಿತವಾಗಲೂ ಇವರನ್ನು Kageri ಯವರನ್ನು ಅತ್ಯಂತ ಉತ್ತಮ ಇದರಿಂದ ಏನು ಮತಗಳಿಂದ ಎಷ್ಟು ಹೆಚ್ಚಿನ ಮತಗಳಿಂದ ಆಗ್ತದೋ ಅಷ್ಟು ಹೆಚ್ಚು ಹೆಚ್ಚಿನ ಮತಗಳಿಂದ ಅವರಿಗೆ ಕೊಟ್ಟು ನಾವು ಅವ್ರನ್ನ ಗೆಲ್ಲಿಸಿ ಇದಕ್ಕೆ ಇದಕ್ಕೆ ಸಂಸದರಾಗಿ ಕಳಿಸ್ಬೇಕಂತ ನಾವು ಇಷ್ಟಪಡ್ತಾ ಇದ್ದೇವೆ.